ಭಗತ್ ಸಿಂಗ್ ಮತ್ತು ಸುಖದೇವ್ ಮತ್ತು ರಾಜ್ಗುರು ಇವರನ್ನ ಫೆಬ್ರವರಿ 14, 1931ರಂದು ಗಲ್ಲಿಗೇರಿಸಲಾಗುತ್ತೆ. ಇವರು ನಮ್ಮ ದೇಶಕ್ಕೋಸ್ಕರ ಹೋರಾಡಿದವರು. ಆದ್ದರಿಂದ ಇವರ ನೆನಪಿಗೋಸ್ಕರ ಪ್ರತಿ ವರ್ಷ ಫೆಬ್ರವರಿ 14ರಂದು ಭಗತ್ ಸಿಂಗ್ ಮತ್ತು ರಾಜ್ಗುರು, ಸುಖದೇವ್ ಇವರ ಜನ್ಮ ದಿನಾಚರಣೆಯಾಗಿ, ಇವರ ದಿನಾಚರಣೆಯನ್ನಾಗಿ ಆಚರಿಸಬೇಕು ಅಂತ ಮನವಿ ಮಾಡ್ಕೊಳ್ತೇನೆ.
ದಿನಾಚರಣೆ ಮಾಡ್ತಕ್ಕಂಥ ಯುವಕರು ಅವರೇ ಬೇಡ ಅಂತ ತಿರುಗಿ ನಿಂತಾಗ ಅರ್ಥಗರ್ಭಿತವಾಗಿದೆ ಅದು. ಹಾಗಾಗಿ ಇವತ್ತಿನ ಇಲ್ಲಿ ಏನು ನೆರೆದಿದ್ದಾರೆ ಬಗ್ಗೆ ಇವರು ನಮ್ಮ ಯುವಕರು, ಅವರಿಗೆ ಪರಮಾತ್ಮ ಇನ್ನೂ ಇನ್ನೂ ಹೆಚ್ಚಿನದಾಗಿ ಶಕ್ತಿ ಕೊಡಲಿಕ್ಕೆ ನಾವು ಅವ್ರು ಇನ್ನು ನಿಂತು ಸಹಾಯ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಭಾರತ ಮಾತೆಯ, ನಾವು ಭಾರತ ಮಾತೆಯ ಮಕ್ಕಳು. ಭಾರತ ಮಾತೆಗೋಸ್ಕರ ನಾವು ನಮ್ಮ ಪ್ರಾಣವನ್ನು ಅರ್ಪಿಸೋಣ. ಬರೀ ಪ್ರೇಮಿಗಳ ದಿನ ಅಂತೇಳಿ, ಲವ್ ಡೇ ಅಂತೇಳಿ ಇವತ್ತು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಆ ಥರ ಎಲ್ಲ ಮಾಡೋದು ಬಿಟ್ಟು, ನಮ್ಮ ಭಾರತದ ಮಾತೆಗೋಸ್ಕರ ನಾವು ಹುಟ್ಟಿದ್ದೀವಿ, ಭಾರತ ಮಾತೆಯ ನೆಲದಲ್ಲಿ ಹುಟ್ಟಿ ಭಾರತ ನೀರು ಕುಡಿತಿದ್ದೀವಿ, ಗಾಳಿ ಸೇವಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ದೇಶದ ಅಭಿಮಾನಿಗಳಾಗಿ ದೇಶಕ್ಕೋಸ್ಕರ ಹುಟ್ಟಿ ದೇಶಕ್ಕೋಸ್ಕರ ಏನಾದರೂ ಒಂದು ಸಾಧನೆ ಮಾಡೋಣ ಅಂತ ಹೇಳಿ ಇವತ್ತು ದೇಶ ಪ್ರೇಮಿಗಳ ದಿನವನ್ನು ABVP ವತಿಯಿಂದ ಆಚರಿಸ್ಕೊತಾ ಇದ್ದೀವಿ.